ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿ ನಿಮಗೆ ಬೆಡ್ರೂಮ್ ಯಾವ ಯಾವ ಸ್ಥಾನಗಳಲ್ಲಿ ಮಾಡಬೇಕು, ಇದು ಬಹಳ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ನಿಮ್ಮ ಮುಂದೆ ನಾನು ಚಿತ್ರದ ಸಮೇತವಾಗಿ ತೋರಿಸ್ತಾನೆ. ಅಲ್ಲಲ್ಲಿ ನೀವು ಆ ಬೆಡ್ರೂಮ್ ಲೊಕೇಟ್ ಮಾಡ್ತಕ್ಕಂಥದ್ದು, ಹೊಸ ಮನೆ ನಿರ್ಮಾಣ ಮಾಡ್ತಕ್ಕಂಥವ್ರಾಗಿರ್ಬೋದು, ಅಥವಾ ನಿರ್ಮಾಣ ಮಾಡಿದ್ರೂ ಸಹಿತವಾಗಿ ನಾವು ಇಲ್ಲೇ ಇದ್ದೇ ಅಂತಕ್ಕಂಥವ್ರಿಗೆ ಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ನಾವು ಕೊನೆಯಲ್ಲಿ ಆ ಒಂದು ಪಿಕ್ಚರ್ ತೋರಿಸಿ ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ದೀನೋ ಅಲ್ಲಿ ಬೆಡ್ರೂಮ್ ಭಾಳಷ್ಟು ಉಪಯುಕ್ತವಾಗಿರ್ತಕ್ಕಂಥದ್ದು ಇರುತ್ತೆ. ಕೊನೆಯಲ್ಲಿ ತೋರಿಸ್ತೇನೆ ಅದನ್ನು. ಈ ದಿನದ ಮೊದಲು ಪಂಚಾಂಗ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಶನಿವಾರ ಆಗಿರೋದ್ರಿಂದ ಇವತ್ತು ಷಷ್ಠಿ ತಿಥಿ ಇರ್ತಕ್ಕಂಥದ್ದಿದೆ. ಕೃಷ್ಣಪಕ್ಷ, ಶಿವಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಮೂಲಾ ನಕ್ಷತ್ರದಲ್ಲಿ 10:19 ಮುಂದುವರಿತಾರೆ. ತದನಂತರ ಪೂರ್ವಾಷಾಢ ನಕ್ಷತ್ರಕ್ಕೆ ಬರ್ತಕ್ಕಂಥದ್ದು ಧನುರಾಶಿಯಲ್ಲಿರ್ತಕ್ಕಂಥದ್ದು ಇರುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 9:14 10:47 yamaganda ಕಾಲ ಮಧ್ಯಾಹ್ನ 1:54 3:27. ಗುಳಿಕ ಕಾಲ ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 6:08 7:41 ಕೂಡ ನಾವು ನೋಡ್ಬೋದು. ಇವತ್ತಿನ ದುಷ್ಟ ಮುಹೂರ್ತ ಕೂಡ ಬೆಳಗ್ಗೆ 5:52 6:43 ಕೂಡ ಇರುತ್ತೆ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 11:54 12:46 ಉತ್ತಮ ಸಮಯವಲ್ಲ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನುರಾಶಿಯಲ್ಲಿ. ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ ನೋಡಿ. ಮೊದಲು ಮೇಷರಾಶಿಯವರ ಒಂದು ದಿನದ ಫಲ ಹೇಗಿರುತ್ತೆ. ಇವತ್ತು ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅನ್ನೋ ನಿಜ, ಆದರೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಸಂಗಾತಿಯೊಟ್ಟಿಗಿನ ಒಂದು ಅಂದರೆ ಸಂಗಾತಿ ಕೇಳಿದ್ದನ್ನೆಲ್ಲ ಕೊಡಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಗೋಸ್ಕರ ಕುಟುಂಬಕ್ಕೋಸ್ಕರ ಖರ್ಚುಗಳು ಬರ್ತಕ್ಕಂಥದ್ದಿರುತ್ತೆ. ಆದರೆ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ತುಪ್ಪದ ದೀಪದ ಆರಾಧನೆಯನ್ನು ಮಾಡಿಬಿಟ್ಟು ಬನ್ನಿ, ಮೇಷರಾಶಿಯವರಿಗೆ ಶುಭವಾಗ್ತದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ.
ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಅಭಿವೃದ್ಧಿಯನ್ನು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗ್ತಕ್ಕಂಥದ್ದು ತೋರಿಸ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ಶತ್ರುವಿನ ಜಯವನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ದಿನ ತೋರಿಸ್ತದೆ. ಹಾಗೆ ಮಿಥುನ ರಾಶಿಯವರಿಗೂ ಸಹಿತವಾಗಿ ಖಂಡಿತ ಒಳ್ಳೆಯ ದಿನ, ಆಧ್ಯಾತ್ಮಿಕವಾದಂಥ ದಿನ, ಪ್ರೀತಿ ಪಾತ್ರರಿಂದ ಪ್ರಶಂಸೆ, ಹಾಗೆ ಒಂದು ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥ ದಿನ. ನಿಮ್ಮ ಆಸೆ ಆಕಾಂಕ್ಷೆಗಳು ಇನ್ನಷ್ಟು ಜೆನ್ಯೂನ್ ಆಗ್ತಕ್ಕಂಥ ದಿನ ಕೂಡ ಆಗುತ್ತೆ. ವ್ಯಾಪಾರ ಮನೋಭಾವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಖಂಡಿತ ಒಳ್ಳೆದಿದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡದು ಬಿಟ್ಟರೆ ಮಿಕ್ಕ ವಿಚಾರದಲ್ಲಿ ಶುಭತ್ವ ಜಾಸ್ತಿ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಕಟಕ ರಾಶಿಯವರಿಗೂ ಸಹಿತವಾಗಿ ಶುಭತ್ವ, ತಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗತಕ್ಕಂಥದ್ದಿರುತ್ತೆ. ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು, ಹೊಸ ಬಂಡವಾಳವನ್ನು ಹೂಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸಕ್ಕೋಸ್ಕರ ಪ್ರಯಾಣಗಳು ಸಿಗ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತಾ ಇದೆ. ಒಳ್ಳೆಯದಾಗಲಿ ತಮಗೂ ಕೂಡ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನೋಡಿ. ಸಿಂಹರಾಶಿಯವ್ರಿಗೆ ಕಷ್ಟನೂ ಹಾಗೆ ಬರ್ತದೆ, ಸಮಸ್ಯೆನೂ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆಗಳು ಕಾಡ್ಬೋದು, ಸ್ನೇಹಿತರ ಸಮಸ್ಯೆಗಳನ್ನ ಕೊಡ್ಬೋದು. ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ನೀವು ಸಹಿತ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಬಿಳಿಯ ಜೋಳವನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವರಿಗೆ ಶುಭತ್ವ, ಕಂಕಣ ಯೋಗ ಬಲ ಇರ್ತಕ್ಕಂಥ ದಿನ, ತಮ್ಮ ಕುಟುಂಬದೊಟ್ಟಿಗೆ ಮಾತುಕತೆಗಳಾಗ್ತಕ್ಕಂಥ ದಿನ, ವ್ಯಾಪಾರ ವಹಿವಾಟುಗಳು ಲಾಭದಲ್ಲಿ ನಡೀತಕ್ಕಂಥ ದಿನ ಸಹಿತವಾಗಿ ಕನ್ಯಾ ರಾಶಿಯವರಿಗಿದೆ. ಶುಭವಾಗಲಿ ಕೂಡ ನಿಮಗೂ. ಹಾಗೆ ತುಲಾರಾಶಿ ಈ ದಿನದ ಫಲಾಫಲ ನೋಡಿ. ತುಲಾರಾಶಿಯವರು ತಾವು ಮನಸ್ಸಿಟ್ಟು ಮಾಡ್ತಕ್ಕಂಥ ಯಾವುದೇ ಕೆಲಸಗಳು ಶುಭತ್ವವನ್ನು ಕೊಡುತ್ತೆ. ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆಗ್ತದೆ. ನೀವು ಅಡಿಕ್ಷನ್ ಪ್ರಿಯರಾಗಿದ್ದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಎಚ್ಚರ. ಸಾಧ್ಯವಾದರೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ಕೆಂಪು ದಾಸವಾಳವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರಿಗೆ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ತಮ್ಮ ಬುದ್ಧಿವಂತಿಕೆಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಹಣಕಾಸಿನ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮ್ಯಾಕ್ಸಿಮಮ್ ಬಂಡವಾಳವಾಗ್ತಲೇ ಇರ್ತಕ್ಕಂಥ ಕೆಲಸ ಕಾರ್ಯಗಳು ಶುಭತ್ವವನ್ನು ಜಾಸ್ತಿ ತಂದುಕೊಟ್ಬಿಡುತ್ತೆ. ಮ್ಯಾಕ್ಸಿಮಮ್ ವೆರಿ ಗುಡ್ ಇರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಈ ದಿನ ತಾವು ವಾಹನ ಖರೀದಿ ಮಾಡಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಕಾಲ, ಆರಾಮದಾಯಕವಾಗಿರ್ತಕ್ಕಂಥ ಕಾಲವನ್ನು ಕಳೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ ತಮಗೂ ಕೂಡ.
ಹಾಗೆ makara rashi ಈ ದಿನದ ಫಲಾಫಲ. ತೃತೀಯ ಭಾವ, ತಮ್ಮ ಎಫರ್ಟ್, ಕ್ರಿಯೇಟಿವಿಟಿ ಇವೆಲ್ಲ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥದ್ದು. ಹಲವಾರು ಪ್ರಯತ್ನಗಳ ಮೇರೆಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗುತ್ತೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಜಾಸ್ತಿ ತೋರಿಸ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಈ ದಿನ ಶುಭ ಇದೆ, ಒಳ್ಳೆಯದಾಗಲಿ ಕೂಡ. ಕುಂಭರಾಶಿಯವ್ರಿಗೂ ಸಹಿತವಾಗಿ ಧನ ಅಭಿವೃದ್ಧಿ ಆಗ್ತಕ್ಕಂಥದ್ದು, ತಮ್ಮ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕುಂಭರಾಶಿಯವ್ರಿಗೂ ಕೂಡ. ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಧನ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಖಂಡಿತ ನಿಮಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು, ಒಳ್ಳೆಯದಾಗಲಿ ಕೂಡ. ಹಾಗೆ meena rashi ಯವರಿಗೆ ಆತಂಕದ ವಾತಾವರಣನ ಬಿಟ್ಟು ತಾವು ಧೈರ್ಯತೆಯನ್ನು ಕಾಪಾಡಿಕೊಳ್ತಕ್ಕಂಥ ದಿನ. ಸಹೋದರ ಸಹೋದರಿಯರಲ್ಲಿ ಏನೋ ಒಂದು ಸಮಸ್ಯೆ ಇತ್ತು, ಬಾಂಡಿಂಗಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಈ ದಿನ ತಾವೇ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಆದರೆ ತುಂಬ ಫಸ್ಟ್ರೇಷನ್ ಆಗಿರ್ತೀರ, ಅದಕ್ಕೋಸ್ಕರ ಶಿವನ ಧ್ಯಾನವನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ಸ್ನೇಹಿತರೆ, ನಾನೀಗ ತೋರಿಸ್ತಕ್ಕಂಥ ಒಂದು ವಾಸ್ತು ಪ್ರಕಾರವಾಗಿ ತಾವು ಎಲ್ಲಿ ಮನೆಯನ್ನು ನಿರ್ಮಾಣ ಮಾಡಿದ್ರೆ, ಬೆಡ್ರೂಮನ್ನು ನಿರ್ಮಾಣ ಮಾಡಿದ್ರೆ ಅಲ್ಲಿ ಶುಭತ್ವ ಜಾಸ್ತಿ ಇರುತ್ತೆ, ಒಳ್ಳೆಯ ಎನರ್ಜಿ ಇರುತ್ತೆ, ಚೆನ್ನಾಗಿ ನಿದ್ದೆ ಬರ್ತಕ್ಕಂಥದ್ದು ಇರುತ್ತೆ, ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದು. ಇಂಪಾರ್ಟೆಂಟ್ ಬೆಡ್ರೂಮ್ ಒಳ್ಳೆಯ ಸ್ಥಾನ, ಅಲ್ಲಿ ಎಂಜಾಯ್ಮೆಂಟ್ ಸ್ಥಾನ, ನಿದ್ದೆ ಮಾಡ್ತಕ್ಕಂಥ ಸ್ಥಾನ. ಆ ಬೆಡ್ರೂಮ್ ಎಲ್ಲಿ ಇರಬೇಕು ಅನ್ನೋದು ನಾನು ನೋಡಿ ನೀವು ಡಿಸ್ಪ್ಲೇಲಿ ತೋರಿಸ್ತೀನಿ, ನೋಡ್ಕೊಳ್ಳಿ. ನಾರ್ತಲ್ಲಿ ಎಲ್ಲ ಹಾಕಿದ್ದೀನಿ ರೈಟ್ ಮಾರ್ಕ್ ಅಲ್ಲಿ, ಹಾಗೆ ವೆಸ್ಟಲ್ಲಿ ಎರಡು ಕಡೆ ಮೂರು ಕಡೆ ರೈಟ್ ಮಾರ್ಕ್ ಇದೆ, ಅಲ್ಲೂ ಕೂಡ ತಾವು ಬೆಡ್ರೂಮನ್ನು ಲೊಕೇಟ್ ಮಾಡ್ಬೋದು. ಹಾಗೆ ಸೌತಿಗೆ ಬಂದರೆ ಸೌತ್ ಒಂದು ಕಡೆ ಮಾತ್ರ ರೈಟ್ ಮಾರ್ಕ್ ಇದೆ, ಅಲ್ಲಿ ಸೌತಲ್ಲಿ ಬೆಡ್ರೂಮನ್ನು ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈಸ್ಟಲ್ಲಿ ಕೂಡ ಎರಡು ಸ್ಥಾನಗಳಲ್ಲಿ ರೈಟ್ ಮಾರ್ಕ್, ಅಂದರೆ ರೈಟ್ ಮಾರ್ಕ್ ಹಾಕಿರ್ತಕ್ಕಂಥದ್ದು ನೋಡ್ಕೊಳ್ಳಿ. ಅಲ್ಲಿ ಆ ಸ್ಥಾನಗಳಲ್ಲಿ ತಾವು ಬೆಡ್ರೂಮನ್ನು ನಿರ್ಮಾಣ ಮಾಡಿದ್ರೆ ಪ್ರಶಸ್ತವಾಗಿರುತ್ತೆ ಅಂತ ಹೇಳುತ್ತೆ. ಕೆಲವೊಂದು ಇಂಟು ಮಾರ್ಕ್ ಹಾಕಿರ್ತಕ್ಕಂಥ ಸ್ಥಾನಗಳಲ್ಲೂ ಬೆಡ್ರೂಮ್ ಅಷ್ಟು ಉತ್ತಮತೆಯನ್ನು ತಂದ್ಕೊಡೋದಿಲ್ಲ. ಸಾಧ್ಯವಾದಷ್ಟು ಮನೆಯನ್ನು ನಿರ್ಮಾಣ ತಾವು ಮಾಡ್ತಿದ್ದೀರಿ, ಈ ರೀತಿಯಾದಂಥ ಸರಳವಾಗಿರ್ತಕ್ಕಂಥದ್ದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ನಿಮಗೆ ಶುಭತ್ವ ಜಾಸ್ತಿ ಆಗುತ್ತೆ. ಅನೇಕ ವಾಸ್ತು ವಿಚಾರಗಳಿಗೆ ನಮ್ಮ ನಂಬರ್ಗೆ ಡಯಲ್ ಮಾಡಿ, ಖಂಡಿತವಾಗಿ ಒಳ್ಳೆಯ ವಾಸ್ತುವಿನ ಒಂದು ರೆಮಿಡೀಸ್ ಕೊಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.